ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಶ್ರೀ ಶನೀಶ್ವರ ಸ್ವಾಮಿಯ ಒಂದು ಶಕ್ತಿಶಾಲಿ ಮಂತ್ರವನ್ನು ಬರೆದು ಹಾಕೀನಿ. ಪ್ರತಿಯೊಬ್ಬರೂ ಇದನ್ನು ಪಠನೆ ಮಾಡಿರಿ. ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ನಡೀತಿರುವಂಥವ್ರು ಪ್ರತಿಯೊಬ್ಬರು ಈ ಪ ಇದು ಈ ಒಂದು ಮಂತ್ರವನ್ನು ಪಠನೆ ಮಾಡಿರಿ. ಆ ಭಗವಂತನ ಪ್ರೀತಿಗೆ ಪಾತ್ರರಾಗ್ರಿ. ಯಾಕಂದ್ರೆ ಅವರು ಕರ್ಮಕಾರಕ ಆಗಿರೋದ್ರಿಂದ ಅವು ಒಳ್ಳೆಯ ಕರ್ಮ ಮಾಡೋರು ಒಳ್ಳೆಯದು, ಕೆಟ್ಟದ್ದು ಕರ್ಮ ಮಾಡೋರು ಕೆಟ್ಟದ್ದು ಫಲ ಅನುಭವಿಸ್ಲೇಬೇಕು. ಈಗ ಸಾಡೆ ಸಾತಿ ನಡೆಯುವಂಥವ್ರಂತೂ ಸಿಕ್ಕಾಪಟ್ಟ ಕಷ್ಟ ಅನುಭವಿಸ್ತಾರೆ. ಆದ್ರೆ ಆ ಸಾಡೆ ಸಾತಿ ಮುಗಿದ ಮೇಲೆ ಅವರು ಯಾವ ಥರ ಒಳ್ಳೇದು ಮಾಡ್ತಾರಂದ್ರೆ ಜೀವನ ಪೂರ್ತಿ ಕಷ್ಟನೇ ಬರಲ್ಲ, ಅಷ್ಟು ಒಳ್ಳೇದು ಮಾಡ್ತಾರೆ. ಆದ್ರೆ ನಾವು ಸಾಡೆ ಸಾತಿ ಬಂದಾಗ ಕುಗ್ಲಾರ್ದ ಅವ್ರ ಆರಾಧನೆ ಮಾಡಬೇಕು. ಅವರು ಕರ್ಮಕಾರಕ. ಆದರೆ ಶನಿ ಶನಿ ಅಂತ ಬೈತಾರೆ, ಬೈಬಾರ್ದು. ಯಾಕಂದ್ರೆ ಅವ್ರು ಕರ್ಮಕಾರಕ. ನಾವೇನು ಮಾಡೀವಿ ನಮ್ಮ ಫಲನ ನಮಗೆ ಅವ್ರು ಕೊಡ್ತಾರೆ ಅಷ್ಟೆ. ಹಾಗಾಗಿ ನಾವು ಒಂದು ಶಕ್ತಿಶಾಲಿ ಮಂತ್ರ ಹೇಳ್ತೀನಿ. ಆ ಮಂತ್ರವನ್ನು ಪ್ರತಿದಿನ ಸಾಧ್ಯ ಆದ್ರೆ ಪ್ರತಿದಿನ ಪಠನೆ ಮಾಡಿರಿ. ಇಲ್ಲಾಂದ್ರೆ ಶನಿವಾರ ದಿನ ನಿಮ್ಮ ಮನೆ ಸಮೀಪ ಎಲ್ಲಾದರೂ ಶನೀಶ್ವರ ಸ್ವಾಮಿ ದೇವಸ್ಥಾನ ಇದ್ರೆ ಹೋಗ್ರಿ. ಇಲ್ಲ ಮನೆಯೊಳಗನ ಅವ್ರನ್ನ ಅನುಸಂಧಾನ ಮಾಡಿಕೊಂಡು ಅದಾರ ಅಂತ ಅನುಸಂಧಾನ ಮಾಡಿಕೊಂಡು ದೇವ ಒಂದು ಮಂತ್ರನ ಪಠನೆ ಮಾಡಿರಿ. ಮಂತ್ರ ಈ ಥರದ: ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಾಂ ತಂ ನಮಾಮಿ ಶನೀಶ್ವರಂ. ನೋಡ್ರಿ ಎಷ್ಟು ಸುಲಭವಾಗೈತಿ, ಎಲ್ಲರೂ ಹೇಳ್ರಿ. Thanks for watching. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ.